ಆ ಆರ್ಗನ್ಸ್ನ ಯೂಶಲಿ ರಿಜೆಕ್ಟ್ ಮಾಡ್ತಾರೆ, ಯಾಕಂದ್ರೆ ವಿಷ ಎಲ್ಲ. ವೈದ್ಯರ ಹತ್ರ ಸಲಹೆ ಪಡ್ಕೊಳ್ಳಿ, ನಾವು ಡೊನೇಟ್ ಮಾಡ್ಬೋದಾ ಅನ್ನೋ ಕ್ವಶನ್ ಇರುತ್ತೆ. ಆದಷ್ಟು ನಾವು ಸೊಸೈಟಿಗೆ ಹೆಲ್ಪ್ ಮಾಡುವಂಗೆ ನೋಡ್ಬೇಕಾಗತ್ತೆ. ಸೊ ಪರವಾಗಿಲ್ಲ ಬಿಟ್ಬಿಡೋಣ ಅಂತ ನಮ್ಗೊಂದು ಅನಿಸಿಕೆ ಇರುತ್ತೆ. ಇದನ್ನು ತಪ್ಪಾಗಿರೋ ವಿಷಯ. ಎಲ್ಲರಿಗೂ ನಮಸ್ತೆ. ನಾನು ಡಾಕ್ಟರ್ ವಿದ್ಯಾಶ್ರೀ ಅಂಚನ್ ಅಂತ, ಸೆಂಟ್ರಲ್ ಆಯುರ್ವೇದ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೆಂಗಳೂರಲ್ಲಿ ನಾನು ರಿಸರ್ಚ್ ಆಫೀಸರ್ ಪೆಥಾಲಜಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. organ donation ಅಂದರೆ ಏನು? ಒಂದು ಮನುಷ್ಯ ಸತ್ತಾದ್ಮೇಲೆ ಒಂದು 4ರಿಂದ 6 ಗಂಟೆಯವರೆಗೆ ಅವರಲ್ಲಿರುವ ಆರ್ಗನ್ಸ್ ಅಥವಾ ಅಂಗ ಅಥವಾ ಅಂಗಾಂಶಗಳು ಒಂದು 4ರಿಂದ 6 ಗಂಟೆಯ ತನಕ ಅದರಲ್ಲಿ ಜೀವಶಕ್ತಿ ಇರುತ್ತದೆ. ಆ ಅಂಗಗಳನ್ನು ಬೇರೆಯವರಿಗೆ ಅವಶ್ಯಕತೆ ಇರುವವರಿಗೆ ನಾವು ಡೊನೇಟ್ ಮಾಡ್ಬೋದು ಅಥವಾ ದಾನ ಮಾಡ್ಬೋದು. ತಪಾಸಣೆ ಮಾಡಿ, ಮ್ಯಾಚಿಂಗ್ ಮಾಡಿ, ಆ ಅಂಗಗಳು ಆ ರಿಸಿಪಿಯೆಂಟ್ ಅವರಿಗೆ ಮ್ಯಾಚ್ ಆದರೆ ಆ ಆರ್ಗನ್ಸ್ನ ಇನ್ನೊಬ್ಬರಿಗೆ ನಾವು ದಾನ ಮಾಡ್ಬೋದು. ಈ organ donation ಮಾಡುವ ಪ್ರೊಸೀಜರ್ ತುಂಬ ಸುಲಭವಾಗಿದೆ. organ donation portal ಅಂತ ಒಂದು ನ್ಯಾಷನಲ್ ವೆಬ್ಸೈಟ್ ಇರುತ್ತೆ. ಆ ಪೋರ್ಟಲಲ್ಲಿ ನೀವು ಆನ್ಲೈನ್ ಹೋಗಿ ರಿಜಿಸ್ಟ್ರೇಷನ್ ಮಾಡ್ಕೋಬಹುದು. ನಿಮ್ಮ ಡೀಟೇಲ್ಸ್, ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್, ಫೋನ್ ನಂಬರ್ ಎಲ್ಲ ಕೊಟ್ಟು ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿದರೆ ಆ ಪೋರ್ಟಲಲ್ಲಿ ನಿಮ್ಮ ಎಂಟ್ರಿ ರಿಜಿಸ್ಟರ್ ಆಗಿರುತ್ತೆ. ಅದ ನಂತರ ಯಾವುದಾದ್ರೂ ಹತ್ತಿರದ ಹಾಸ್ಪಿಟಲಲ್ಲೂ ಕೂಡ organ donation ಫಾರ್ಮ್ ಇರುತ್ತದೆ. ಆ ಫಾರ್ಮನ್ನು ನೀವು ಫಿಲ್ ಮಾಡ್ಕೋಬಹುದು. ಅದು ಬಿಟ್ಟು ಡ್ರೈವಿಂಗ್ ಲೈಸೆನ್ಸ್ ಮಾಡುವಾಗ, ಹೊಸದಾಗಿ ಡ್ರೈವಿಂಗ್ ಲೈಸೆನ್ಸ್ ಮಾಡುವಾಗ ಅಥವಾ ರಿನ್ಯೂವಲ್ ಮಾಡುವ ಟೈಮಲ್ಲೂ ಕೂಡ ಫಾರ್ಮ್ಸ್ ಯೂಶಲಿ ಕೊಡ್ತಾರೆ ಕೆಲವು ಕಡೆಯಲ್ಲಿ. ಆ ಫಾರ್ಮ್ಸ್ ಕೂಡ ಫಿಲ್ ಮಾಡಿಕೊಂಡು ಅವರು ರಿಜಿಸ್ಟರ್ ಮಾಡ್ಕೋತಾರೆ. ಇನ್ನೊಂದು ವಿಷಯ, ಯಾವುದಾದ್ರೂ ಸಾಯುವ ಮುಂಚೆ ಕೆಲವರು ವಿಲ್ ಬರ್ದಿರ್ತಾರೆ, ಆ ಥರ ಕೂಡ ಬರ್ದಿಟ್ಕೋಬಹುದು. ಬಟ್ will ಮಾಡುವ ಒಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ, ಸಾಯುವ ಸ್ಥಿತಿಯಲ್ಲಿ ಯೂಶಲಿ ಫ್ಯಾಮಿಲೀಸ್ ವಿಲ್ನ ನೋಡುವ ಸ್ಥಿತಿಯಲ್ಲಿ ಇರುವುದಿಲ್ಲ. ಅದಕ್ಕೆ ಆ ಥರ ಸಿಚುವೇಶನ್ ಇದ್ರೆ ವಿಲ್ಲಿಂಗ್ ಆಗಿ ನೀವು organ donation ಮಾಡುವ ನಿಮ್ಗೆ ಆಸಕ್ತಿ ಇದ್ದರೆ ನಿಮ್ಮ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡಿ ಅವ್ರಿಗೆ ಮುಂಚೆನೆ ಇನ್ಫಾರ್ಮ್ ಮಾಡಿದ್ರೆ ಈ ಥರ ಪ್ರೊಸೀಜರ್ಸ್ನ ನೀವು ಈಸಿಯಾಗಿ ಫಾಲೋ ಮಾಡ್ಕೋಬಹುದು. ಕಾಮನ್ ಆಗಿ ಸಾಯುವ ಪರಿಸ್ಥಿತಿ ಇರುವಾಗ ಹಾಸ್ಪಿಟಲಲ್ಲಿ ನಾವು ಅಡ್ಮಿಟ್ ಆಗಿರುವಾಗ ನಾವು organ donation ಬಗ್ಗೆ ಏನಾದರೂ ಫಾರ್ಮ್ ಅಥವಾ ನೋಟಿಫಿಕೇಶನ್ ಏನಾದರೂ ಕೊಟ್ಟಿದ್ರೆ ನಮ್ ತಿಳುವಳಿಕೆ ಏನಿರುತ್ತೆ ಅಂತಂದ್ರೆ, ಈ ಸಾಯುವ ಸ್ಥಿತಿಯಲ್ಲಿ ನಮ್ಮನ್ನು ವೈದ್ಯರು ಅಥವಾ ನರ್ಸ್ಗಳು ನಮ್ಮನ್ನು ಕಾಪಾಡೋದಿಲ್ಲ ಅಥವಾ ನಮಗೆ ಅಷ್ಟು ಟೈಮ್ ಕೊಡೋದಿಲ್ಲ. ಅಂದ್ರೆ ಇವ್ರು ಹೆಂಗಿದ್ರು ಫಾರ್ಮ್ ಫಿಲ್ ಮಾಡಿದ್ದಾರೆ, ಅದಕ್ಕೆ ಇವರಿಗೆ ಅಷ್ಟು ಕೇರ್ ನೆಸೆಸಿಟಿ ಇರಲ್ಲ ಅನ್ನೋ ಒಂದು ಮಿಸ್ಕನ್ಸೆಪ್ಷನ್ ಇರುತ್ತೆ. ಬಟ್ ಇದು ತಪ್ಪಾಗಿರುವ ವಿಷಯ. ಯಾಕಂದ್ರೆ ಯಾವುದೇ ಪೇಷಂಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿರುವಾಗ ಅವರಿಗೆ ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಮಾಡ್ತಾರೆ. ಆ ಥರ ಸಾಯುವ ಸ್ಥಿತಿಯಲ್ಲಿ ಆದಷ್ಟು ಅವ್ರನ್ನ ಉಳಿಸುವ ಪ್ರಯತ್ನವನ್ನೇ ಮಾಡುತ್ತಾರೆ. ಇನ್ನೊಂದು ವಿಷಯ ಅಂದ್ರೆ, ನಾನು ಇನ್ನೂ ಸತ್ತಿರಲ್ಲ, ಆದ್ರೂ ನನ್ನ ಡೆತ್ ಸರ್ಟಿಫಿಕೇಟ್ ಇಶ್ಯೂ ಮಾಡಿರ್ತಾರೆ. ಯಾಕಂದ್ರೆ ಅವರಿಗೆ ಅರ್ಜೆಂಟ್ ಇರುತ್ತೆ, ಬೇಗ ಬೇಗನೆ ಆರ್ಗನ್ಸ್ನ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ, ಬೇರೆ ಪೇಷಂಟ್ಗೆ ಕೊಡಬೇಕಾಗಿರುತ್ತೆ. ಆ ಸಿಚುವೇಶನ್ ಅಲ್ಲಿ ನಮ್ದು ಡೆತ್ ಸರ್ಟಿಫಿಕೇಟ್ ಆಲ್ರೆಡಿ ಡಿಕ್ಲೇರ್ ಮಾಡಿರ್ತಾರೆ, ಕರೆಕ್ಟಾಗಿ ಟ್ರೀಟ್ಮೆಂಟ್ ಮಾಡೋದಿಲ್ಲ. ಇದೆಲ್ಲ ಸ್ವಲ್ಪ ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ. ಬಟ್ ಈ ಥರ ಆಗುವುದಿಲ್ಲ. ಯಾವಾಗಲೂ ಒಂದು ಪೇಷಂಟ್ ಸತ್ತು ಹೋಗಿದ್ದಾರೆ ಅಂತ ಕನ್ಫರ್ಮ್ ಮಾಡಿದ್ಮೇಲೆ ಅದನ್ನ ಡಬಲ್ ಚೆಕ್ ಮಾಡ್ತಾರೆ. ಇನ್ನೊಂದ್ಸರಿ ಚೆಕ್ ಮಾಡಿಬಿಟ್ಟು ಅವ್ರು ನಿಜವಾಗ್ಲೂ ಸತ್ತು ಹೋಗಿದ್ದಾರೆ, ಅವ್ರದ್ದು ಪಲ್ಸ್ ರೇಟ್ ಚೆಕ್ ಮಾಡ್ತಾರೆ, ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ, ECGಲಿ ಫ್ಲಾಟ್ ಲೈನ್ಸ್ ನೋಡ್ತಾರೆ, ಪ್ಯೂಪಿಲ್ಸ್ ಡೈಲೇಟ್ ಆಗಿದೆಯಾ ಅಂತಾನು ನೋಡ್ಬಿಟ್ಟು ಕನ್ಫರ್ಮ್ ಆದ್ಮೇಲೆನೆ ಪೇಷಂಟ್ ಸತ್ತಿದ್ದಾರೆ, ಇನ್ನು ಇವ್ರನ್ನ ಆರ್ಗನ್ ಡೊನೇಷನ್ಗೆ ತಗೋಬಹುದು ಅಂತ ಕನ್ಫರ್ಮೇಶನ್ ಕೊಡ್ತಾರೆ. ಅದಾದ್ಮೇಲೆನೆ ಅವ್ರದ್ದು ಡೆತ್ ಸರ್ಟಿಫಿಕೇಟ್ ಎಲ್ಲ ಸೈನ್ ಆಗುತ್ತೆ. ಇನ್ನೊಂದು ವಿಷಯ ಅಂದ್ರೆ, ನಾವ್ ಏನ್ ಅನ್ಕೋತೀವಿ, ಖರ್ಚು ಜಾಸ್ತಿ ಆಗ್ಬಿಡುತ್ತೆ. ನಾವೇನಾದ್ರೂ organ donation ನಮ್ಮ ಆಲ್ರೆಡಿ ನಮ್ಗೆ ಆ ಸಿಚುವೇಶನ್ ಅಲ್ಲಿ ನಮ್ಮ ಫ್ಯಾಮಿಲಿ ಅವ್ರಿಗೆ ತುಂಬಾನೇ ಬರ್ಡನ್ ಆಗಿರುತ್ತೆ. ಯಾಕಂದ್ರೆ ನಾವು ಪೇಷಂಟ್ ಆಗಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರ್ತೀವಿ, ಅಷ್ಟು ಖರ್ಚುಗಳು ಆಲ್ರೆಡಿ ಬಂದಿರುತ್ತೆ. ಆ ಸಿಚುವೇಶನ್ ಅಲ್ಲಿ ಇನ್ನ ನಾನು organ donation ಮಾಡ್ಬೇಕು ಅಂದ್ರೆ ಇನ್ನ ಅದ್ರದ್ದು ಖರ್ಚೆಲ್ಲ ಇನ್ನ ಜಾಸ್ತಿ ಆಗುತ್ತೆ. ನಮ್ಮ ಹಸ್ಬೆಂಡ್ಗೆ ಅಥವಾ ವೈಫ್ಗೆ ಅಥವಾ ಮಕ್ಳಿಗೆ ಇದ್ರ ನನ್ನಿಂದ ಇನ್ನೂ ಜಾಸ್ತಿ ತೊಂದರೆ ಆಗುತ್ತೆ ಅಂತ ಒಂದು ನಾವು ಅನ್ಕೊಂಡಿರ್ತೀವಿ. ಬಟ್ ಇದನ್ನು ತಪ್ಪಾದ ಕನ್ಸೆಪ್ಷನ್. ಯಾಕಂದ್ರೆ ಆ ಥರ ಇರುವಾಗ ಹಾಸ್ಪಿಟಲಲ್ಲಿ ಇರುವಾಗ ನಮ್ದು ಏನೆಲ್ಲ ಖರ್ಚಾಗಿರುತ್ತೆ ಸತ್ತೋಗಿರೋ ತನಕ, ಪೇಷಂಟ್ ಸತ್ತೋಗಿರೋ ತನಕ ಆ ಖರ್ಚಷ್ಟೇ ನಮ್ಮ ಫ್ಯಾಮಿಲಿ ಮೇಲೆ ಬೀರುತ್ತೆ. ಅದ್ ಬಿಟ್ಟು ಅದು organ donation ಅಲ್ಲಿರುವ ಪ್ರೊಸೀಜರ್ಸ್, ಅದಕ್ಕೆ ಬೇಕಾಗಿರೋ ಟೆಸ್ಟ್ಗಳು, ಅದೆಲ್ಲ ಖರ್ಚುನು ಯಾರು ರಿಸೀವ್ ಮಾಡ್ತಾರೆ ಆ ಆರ್ಗನ್ಸ್ನ ಅವ್ರಿಗೆ ಅಷ್ಟೇ ಅದ್ರದ್ದು ಖರ್ಚು ಬೀಳುತ್ತೆ. ಡೊನೇಟ್ ಮಾಡುವವ್ರಿಗೆ ಈ ಖರ್ಚು ಬೀಳೋದಿಲ್ಲ. ಇನ್ನೊಂದು ವಿಷಯ ಅಂದ್ರೆ, ಯಾವ ಏಜಲ್ಲಿ ನಾವು ಡೊನೇಟ್ ಮಾಡ್ಬೋದು. ಒಂದೊಂದ್ಸರಿ ಮಕ್ಕಳಿಗೆ ಸ್ಕೂಲಲ್ಲಿ ಅವೇರ್ನೆಸ್ ತರ ಕೊಟ್ಟಿರ್ತಾರೆ, 18 ಇಯರ್ಸ್ ಆಗಿರಲ್ಲ ಅವ್ರಿಗೆ, ಅವ್ರ ಅವೇರ್ನೆಸ್ ಕೊಟ್ಟಿರ್ತಾರೆ, ನೀವು ಆರ್ಗನ್ಸ್ ಡೊನೇಟ್ ಮಾಡ್ಬೋದು ಅಂತ. ಆ ಥರ ಇರುವಾಗ ಅವರು ಮನೆಗೆ ಬಂದು ನಾವು ಡೊನೇಟ್ ಮಾಡ್ತೀವಿ ನಮ್ಮ ಆರ್ಗನ್ಸ್ ಅಂತ ಅಪ್ಪ ಅಮ್ಮನ ಹತ್ರ ಡಿಸ್ಕಸ್ ಮಾಡ್ತಾರೆ. ಆ ಸಿಚುವೇಶನ್ ಅಲ್ಲಿ ನಾವು ಅಪ್ಪ ಅಮ್ಮ ಏನ್ ಮಾಡ್ತೀವಿ ಅಂದ್ರೆ ಅವ್ರಿಗೆ ಡಿಸ್ಕರೇಜ್ ಮಾಡ್ಬಿಡ್ತೀವಿ, ಯಾಕೆ ನೀವು ಸಾಯುವ ವಿಷಯ ಎಲ್ಲ ಮಾತಾಡ್ತೀಯ ಈಗ. ಈ ತರ ಸಿಚುವೇಶನ್ ಅಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಆ ತರ ಮಾಡಬಾರ್ದು, ನಾವು ಅವ್ರನ್ನ ಸಪೋರ್ಟ್ ಮಾಡ್ಬೇಕು, ಆ ವಿಷಯನ ಅವ್ರ ಹತ್ರ ಡಿಸ್ಕಸ್ ಮಾಡ್ಬೇಕು. ಆ ಥರ ನಿಮ್ಗೆ ಡೊನೇಟ್ ಮಾಡುವ ಆಸಕ್ತಿ ಇದ್ದರೆ ಅದನ್ನ ನಾವು ಮಾಡ್ಬೋದು. ಆ ಫ್ಯೂಚರ್ ಸಿಚುವೇಶನ್ ನಮ್ಗೆ ಗೊತ್ತಾಗೋದಿಲ್ಲ, ಆ ಸಿಚುವೇಶನ್ ಅಲ್ಲಿ ಹೇಗಿದೆ ಅಂತ ನೋಡ್ಬಿಟ್ಟು ನಾವು ಡೊನೇಟ್ ಮಾಡ್ಬೋದು, ನಾವು ಎನ್ಕರೇಜ್ ಮಾಡ್ಬೋದು. ಯಾಕಂದ್ರೆ ತುಂಬಾ ಸರಿ ತುಂಬಾನೇ ಅಡಲ್ಟ್ಸ್ ಅಲ್ಲದೆ, ಅಂದ್ರೆ ದೊಡ್ಡವರಿಗೆ ಅಲ್ದೇನೆ ಮಕ್ಳಿಗೂ ಕೂಡ ಆರ್ಗನ್ಸ್ ಡೊನೇಷನ್ನ ನೆಸೆಸಿಟಿ ಇರುತ್ತೆ. ತುಂಬಾ ಜನಕ್ಕೆ ಕ್ಯಾನ್ಸರ್ ಇರುತ್ತೆ, ಆ ಥರ ತೊಂದರೆ ಇರುವಾಗ ಅಥವಾ ಕಿಡ್ನಿ ಫೇಲ್ಯೂರ್ ಇರುತ್ತೆ ಮಕ್ಕಳಿಗೆ, ಆ ಟೈಮಲ್ಲಿ ಅವ್ರಿಗೆ ಚಿಕ್ಕ ಸೈಜಿನ ಆರ್ಗನ್ಸು ಬೇಕಾಗಿರುತ್ತದೆ. ಸೊ ಆ ಸಿಚುವೇಶನ್ ಅಲ್ಲಿ ಮಕ್ಕಳದು ಆರ್ಗನ್ಸ್ ಇದ್ರೂ ಉತ್ತಮವಾಗಿರುತ್ತದೆ. ಅದೊಂದು ವಿಷಯ. ಇನ್ನೊಂದು ವಿಷಯ ಅಂದ್ರೆ, ನಮಗೆ ತುಂಬಾ ಓಲ್ಡ್ ಏಜ್ ಆಗಿದೆ ಅಂದ್ರೆ ನಮಗೆ ಒಂದು 60 ಇಯರ್ಸ್ ಆಗಿದೆ, 70 ಇಯರ್ಸ್ ಆಗಿದೆ, ನಾವು ಡೊನೇಟ್ ಮಾಡ್ಬೋದಾ ಅನ್ನೋ ಕ್ವಶನ್ ಇರುತ್ತೆ. ಒಂದೊಂದ್ಸರಿ ಅವರು ತಮ್ಮ ಮಕ್ಳಿಗೆ ಹೇಳಿರ್ತಾರೆ, ನಾವು ನಮ್ಗೆ 60 ವರ್ಷ ಆಗಿದೆ ಅಥವಾ 70 ವರ್ಷ ಆಗಿದೆ, ನಾವು ಆರ್ಗನ್ಸ್ನ ನಾವು ಡೊನೇಟ್ ಮಾಡ್ಬೋದಾ ಅನ್ನೋ ವಿಷಯ. ಆವಾಗ ಮಕ್ಳು ಏನಂತಾರೆ, ಇಲ್ಲಪ್ಪ ಯಾಕೆ ನಿಂಗೆ ಏಜ್ ಆಗಿದೆ, ನಿಂಗೆ ಶುಗರ್ ಇದೆ, BP ಇದೆ, ಯಾಕೆ ನಿಂಗೆ ಅಂತ ನಾವು ಡಿಸ್ಕರೇಜ್ ಮಾಡ್ಬಿಡ್ತೀವಿ. ಬಟ್ ಆ ಥರ ಡಿಸಿಷನ್ಸ್ ನಿಮ್ಮಾಗೆ ನೀವು ತಗೋಬೇಡಿ, ವೈದ್ಯರ ಹತ್ರ ಸಲಹೆ ಪಡ್ಕೊಳ್ಳಿ. ಮ್ಯಾಚ್ ಆದ್ರೇನೆ ಅವರು ನಿಮ್ಮ ಆರ್ಗನ್ಸ್ನ ತಗೋತಾರೆ. ಸೊ ನಾವು 80 ವರ್ಷ ಆದ್ರೂ ನಮ್ಮ ಹಾರ್ಟ್ ವೀಕ್ ಇದ್ರು ಒಂದೊಂದ್ಸರಿ ನಮ್ದು ಚರ್ಮ ಅದೆಲ್ಲ ಡೊನೇಷನ್ಸ್ ಮಾಡ್ಬೋದು. ಯಾಕಂದ್ರೆ ಸ್ಕಿನ್ ಕ್ಯಾನ್ಸರ್, ಚರ್ಮದ ರೋಗ ಎಲ್ಲ ಇರುವಾಗ ಅವರಿಗೆ ಫ್ಲಾಪ್ ಆಗಿ ಯೂಸ್ ಮಾಡ್ತಾರೆ ನಮ್ಮ ಚರ್ಮವನ್ನು. ಸೊ ಆ ಥರ ಡೊನೇಷನ್ಸ್ ಮಾಡ್ಬೋದು, ಏಜ್ ಜಾಸ್ತಿ ಆದ್ರೂ ಆ ಥರ ಡೊನೇಷನ್ಸ್ ಮಾಡ್ಬೋದು. ಇನ್ನೊಂದು ವಿಷಯ ಅಂದ್ರೆ, ನಾವು ಮಧ್ಯಮ ವಯಸ್ಸಿನವರು ಅಂದ್ರೆ 30-40, ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ನಮ್ಗೆ ಟೈಮ್ ಇಲ್ಲ, ಏನ್ ಮಾಡೋದೆಲ್ಲ, ಇದೆಲ್ಲ ತುಂಬಾ ದೊಡ್ಡ ಪ್ರೊಸೀಜರ್, ಇದನ್ನೆಲ್ಲ ನಾವು ಫಾಲೋ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಕ್ವಶನ್ಸ್ ಇರುತ್ತೆ. ಮತ್ತೆ ನಮ್ಗೆ ಸುಮ್ಮನೆ ಮೈಕೈ ನೋವಿದೆ, ಹೊಟ್ಟೆ ನೋವಿದೆ, ತಲೆನೋವಿದೆ, ಈಗ ನಮ್ಗೆ ಟೈಮ್ ಇಲ್ಲ, ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಆ ಥರ ಸಿಚುವೇಶನ್ಸ್ ನಾವು ಪಡ್ಕೋಬಾರ್ದು. ಯಾಕಂದ್ರೆ ಅದೊಂದು ನಮ್ದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ನಾವು ಹೇಗೆ ಆರ್ಗನ್ಸ್ ಡೊನೇಷನ್ ಮಾಡ್ಬೋದು, ಹೇಗೆ ಸೊಸೈಟಿಗೆ ನಾವು ಇದರಿಂದ ಹೆಲ್ಪ್ ಮಾಡ್ಬೋದು ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿರಬೇಕು. ಇನ್ನೊಂದು ವಿಷಯ ಅಂದ್ರೆ, ರಿಗಾರ್ಡಿಂಗ್ ನಮ್ದು ರಿಲಿಜಿಯನ್ ಅಥವಾ ನಮ್ದು ಜಾತಿ ಧರ್ಮದಲ್ಲಿ, ನಮ್ಮ ಪುರಾಣದಲ್ಲಿ ಈ ತರ organ donation ಬಗ್ಗೆ ಮಾಡಬಾರ್ದು ಅಂತ ಬರ್ದಿರ್ತಾರೆ, ಆ ಥರ ಒಂದು ಕನ್ಸೆಪ್ಷನ್ ಇರ್ತದೆ. ಅಥವಾ ನಮ್ಮ ಭಗವದ್ಗೀತೆಯಲ್ಲಿ ಇದ್ರ ಬಗ್ಗೆ ಏನು ಬರ್ದಿಲ್ಲ, ಅಥವಾ ಕುರಾನಲ್ಲಿ ಮಾಡಬಾರ್ದು ಅಂತ ಬರ್ದಿರ್ತಾರೆ, ಅಥವಾ ಬೈಬಲಲ್ಲಿ ಮಾಡಬಾರ್ದು ಅಂತ ಬರ್ದಿದ್ದಾರೆ. ಈ ತರ ಎಲ್ಲ ಸಿಚುವೇಶನ್ ಇರುವಾಗ ನಾವು ಅದ್ರ ಕಡೆ ಈ ತರ ಯಾವ ಯಾವ ಧರ್ಮದ ಯಾವ ಬುಕ್ಕಲ್ಲೂ ಡೊನೇಷನ್ ಮಾಡಬಾರ್ದು ಅಂತ ಎಲ್ಲೂ ಬರ್ದಿಲ್ಲ. ಅದಕ್ಕೆ ಆದಷ್ಟು ನಮ್ದು ಈ ಸೊಸೈಟಿಲಿ ನಾವು ಎಷ್ಟು ಹೆಲ್ಪ್ ಮಾಡಬಾರ್ದು ಬೇರೆಯವ್ರಿಗೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಮತ್ತೆ ಆದಷ್ಟು ನಾವು ಸೊಸೈಟಿಗೆ ಹೆಲ್ಪ್ ಮಾಡುವಂಗೆ ನೋಡ್ಬೇಕಾಗುತ್ತೆ. ಇನ್ನೊಂದು ವಿಷಯ ಅಂದ್ರೆ, ಸತ್ತು ಹೋದ್ಮೇಲೆ ನಮ್ಮ ಆರ್ಗನ್ಸ್ ಎಲ್ಲ ತೆಗ್ದಾದ್ಮೇಲೆ ಹೆಂಗೆಂಗೋ ಕಟ್ ಹಾಕಿ ಎಲ್ಲ ಕೊಟ್ಟಿರ್ತಾರೆ ನಮ್ಗೆ. ಮತ್ತೆ ನಮ್ಮ ಅಂತಿಮ ಸಂಸ್ಕಾರ ಹೇಗಾಗುತ್ತೆ ಅನ್ನೋದು ಚಿಂತೆ ಆಗ್ಬಿಡುತ್ತೆ. ನಮ್ಮ ಫ್ಯಾಮಿಲಿ ನಮ್ಮ ಡೆಡ್ ಬಾಡಿನ ರಿಸೀವ್ ಮಾಡುವಾಗ ಅದು ಅಸಹ್ಯವಾಗಿರ್ಬೋದು, ನಮ್ ನೋಡೋಕ್ಕಾಗದೇ ಇರ್ಬೋದು ಸಿಚುವೇಶನ್ ಬರ್ಬೋದು. ಆ ಥರ ಎಲ್ಲ ಆಗುದಿಲ್ಲ ಯೂಶಲಿ. ಅದು organ donation ಎಲ್ಲ ಮಾಡಿದ್ಮೇಲೆ ಅವ್ರು ನೀಟಾಗಿ ಸ್ಟಿಚ್ ಮಾಡಿ ಬಾಡಿನೆಲ್ಲ ರ್ಯಾಪ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ನಿಮ್ಮ ಅಂತಿಮ ಸಂಸ್ಕಾರ ಏನಿದೆ ಅದು ಚೆನ್ನಾಗೇ ನಡೆಯುತ್ತೆ, ಅದರಲ್ಲೇನು ತೊಂದರೆ ಆಗುವುದಿಲ್ಲ. ಇನ್ನೊಂದು ವಿಷಯ ಅಂದ್ರೆ, ಯಾವಾಗ್ಲೂ ಒಂದು ಕಲ್ಪನೆ ಇರುತ್ತೆ, ದುಡ್ಡಿದ್ದವ್ರಿಗೆ ಅಥವಾ ಫೇಮಸ್ ಆಗಿದ್ದವ್ರಿಗೇನೆ ಈ ಥರ ಆರ್ಗನ್ಸ್ನ ತಲುಪಿಸ್ತಾರೆ. ಬಡವ್ರಿಗೆ ಅಥವಾ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಈ ಥರ ಆರ್ಗನ್ ಡೊನೇಷನ್ನ ಮಾಡೋದಿಲ್ಲ ಅಥವಾ ಅವರಿಗೆ ಸಿಗುವುದಿಲ್ಲ. ಅದಕ್ಕೆ ನಾವು ದುಡ್ಡಿದ್ದವ್ರಿಗೆ ಯಾಕೆ ಹೆಲ್ಪ್ ಮಾಡಬೇಕಾಗತ್ತೆ, ಬಿಟ್ಬಿಡೋಣ, ಹೇಗಿದ್ರು ಮಿಡಲ್ ಕ್ಲಾಸ್ ಅವರಿಗೆ ಅಥವಾ ಬಡವ್ರಿಗೆ ಇದ್ರದ್ದು ಫೆಸಿಲಿಟಿ ಹೋಗೋದಿಲ್ಲ, ಸೊ ಪರವಾಗಿಲ್ಲ ಬಿಟ್ಬಿಡೋಣ ಅಂತ ನಮ್ಗೊಂದು ಅನಿಸಿಕೆ ಇರುತ್ತೆ. ಇದನ್ನು ತಪ್ಪಾಗಿರೋ ವಿಷಯ. ಯಾಕಂದ್ರೆ ಫೇಮಸ್ ಆಗಿರೋರ್ಗೆ ಡೊನೇಷನ್ ಮಾಡಿರೋ ವಿಷಯ ನಿಮ್ಗೆ ತಿಳಿದಿರುತ್ತೆ, ಎಲ್ಲರಿಗೂ ಟಿವಿಯಲ್ಲಿ ಬಂದಿರುತ್ತೆ, ನ್ಯೂಸ್ ಪೇಪರಲ್ಲಿ ಬಂದಿರುತ್ತೆ, ಆ ವಿಷಯಕ್ಕೆ ನಿಮ್ಗೆ ಗೊತ್ತಾಗಿರುತ್ತೆ ಅಷ್ಟೇ. ಬಟ್ ಎಲ್ಲ ಮಿಡಲ್ ಕ್ಲಾಸ್ ಅಥವಾ ಲೋವರ್ ಕ್ಲಾಸ್ ಫ್ಯಾಮಿಲಿಗಳಿಗೂ ಈ organ donation ಇಂದ ಹೆಲ್ಪ್ ಆಗಿದ್ದು ಇದೆ. ಯಾಕಂದ್ರೆ ಒಂದು ಲಿಸ್ಟ್ ತರ ಜನರೇಟ್ ಮಾಡ್ತಾರೆ, ಸ್ಟೇಟ್ ಲಿಸ್ಟ್ ಇರ್ಬೋದು, ಸೆಂಟರ್ ಲಿಸ್ಟ್ ಇರ್ಬೋದು, ಆ ವೇಟಿಂಗ್ ಲಿಸ್ಟ್ ಅಲ್ಲಿ ಜನರದ ಹೆಸರು ಇರುತ್ತೆ. ಸೊ ಆ ಟೈಮ್ಗೆ ಯಾವ ಆರ್ಗನ್ಸ್ ಯಾವ ಪೇಷಂಟ್ಗೆ ಮ್ಯಾಚ್ ಆಗೋದನ್ನ ಮಾಡಿ ಅದನ್ನ ಆಮೇಲೆ ಯಾರು ವೇಟಿಂಗ್ ಲಿಸ್ಟ್ ಅಲ್ಲಿ ಇದ್ದಾರೆ ಅಂತ ನೋಡಿ ಡೊನೇಷನ್ಸ್ ಎಲ್ಲ ಕರೆಕ್ಟ್ ಆಗಿ ಮ್ಯಾಚ್ ಆದ್ರೆ ಮಾತ್ರ ಆ ಆರ್ಗನ್ಸ್ ನ ತಗೋತಾರೆ. ಯಾವ್ದೆಲ್ಲ ಆರ್ಗನ್ಸ್ ನಾವು ಡೊನೇಟ್ ಮಾಡಬಹುದು ಅನ್ನೋದು ಒಂದು ವಿಷಯ. ಇರೋ ಈಸಿಯಾಗಿ ಗೊತ್ತಿರೋ ವಿಷಯ ಅಂದ್ರೆ ಕಿಡ್ನಿಯನ್ನ ನಾವು ಡೊನೇಟ್ ಮಾಡ್ಬೋದು. ಕಿಡ್ನಿ ಅಲ್ಲದೆ ನಾವು ಹಾರ್ಟ್ ಇರ್ಬೋದು, ಹೃದಯ, ಅಥವಾ ಲಿವರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಮೂಳೆಗಳು ಅಂದ್ರೆ ಬೋನ್ಸ್, ಬೋನ್ ಮ್ಯಾರೋ, ಟೆಂಡನ್ಸ್, ಮೂಳೆ ಮತ್ತೆ ನಮ್ಮ ಮಾಂಸನ ಅಟ್ಯಾಚ್ ಮಾಡಿರುವಂಥ ಟೆಂಡನ್ಸ್ ಮತ್ತೆ ಚರ್ಮ, ಇದೆಲ್ಲ ಕೂಡ ನಾವು ಡೊನೇಟ್ ಮಾಡ್ಬೋದು. ಅಂದ್ರೆ ಒಂದ್ ಪರ್ಸನ್ ಇಂದ ನಾವು ಒಂದು 6-7 ಜನರಿಗೆ ಅಥವಾ ಹೆಲ್ಪ್ ಮಾಡ್ಬೋದು ಒಂದು ಡೊನೇಷನ್ ಇಂದ. ಬ್ರೈನ್ ಅನ್ನು ಕೂಡ ಡೊನೇಟ್ ಮಾಡ್ಬೋದು, ರಿಸರ್ಚ್ ಪರ್ಪಸ್ಗೋಸ್ಕರ ಅದನ್ನು ಯೂಸ್ ಮಾಡ್ಕೋಬಹುದು. ಒಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ ಯಾವ ಟೈಮಲ್ಲಿ ನಾವು ಡೊನೇಷನ್ ಮಾಡೋದಿಲ್ಲ ಅಥವಾ ಡೊನೇಟ್ ಮಾಡಿದ್ರು ಅದನ್ನ ರಿಜೆಕ್ಟ್ ಮಾಡಿರೋ ವಿಷಯನೂ ನಮ್ಗೆ ಗೊತ್ತಿರಬೇಕು. ಈಗ ವಿಷ ಕುಡಿದ್ಬಿಟ್ಟು ಸತ್ತವರು, ಸುಸೈಡ್ ಮಾಡ್ಕೊಂಡಿರೋ, ವಿಷ ಕುಡ್ದಿರೋ ಟೈಮಲ್ಲಿ ಆ ಆರ್ಗನ್ಸ್ನ ಯೂಶಲಿ ರಿಜೆಕ್ಟ್ ಮಾಡ್ತಾರೆ. ಯಾಕಂದ್ರೆ ವಿಷ ಎಲ್ಲ ಆರ್ಗನ್ಸ್ ಅಲ್ಲಿ ಬೆರ್ತಿರಬಹುದು, ಅದಕ್ಕೆ ವಿಷ ಕುಡ್ದಿರೋ ಟೈಮಲ್ಲಿ ಅವ್ರ ಆರ್ಗನ್ಸ್ನ ರಿಜೆಕ್ಟ್ ಮಾಡ್ತಾರೆ. ಇನ್ನೊಂದು ಯಾವ್ದಾದ್ರು ವೈರಲ್ ಇನ್ಫೆಕ್ಷನ್, ಈಗ HIV virus ಇರ್ಬೋದು ಅಥವಾ ಹೆಪಟೈಟಿಸ್ ಬಿ ಇರ್ಬೋದು, ಎಬೋಲಾ ವೈರಸ್, ಈ ತರ ಸುಮಾರು ವೈರಲ್ ಇನ್ಫೆಕ್ಷನ್ ಕಂಡೀಷನ್ಸ್ ಅಲ್ಲಿ ಯೂಶಲಿ ರಿಜೆಕ್ಟ್ ಮಾಡ್ತಾರೆ. ಮತ್ತೊಂದು ವಿಷಯ ಅಂದ್ರೆ ಸತ್ತೋಗಿರೋ ಟೈಮಲ್ಲಿ ಪೇಷಂಟ್ ಹಾಸ್ಪಿಟಲ್ ಇರೋದು ಉತ್ತಮ. ಸರಿಯಾದ ಟೈಮಲ್ಲಿ ಆರ್ಗನ್ಸ್ ಹಾಸ್ಪಿಟಲ್ಗೆ ತಲುಪದೆ ಇರುವ ಸಿಚುವೇಶನ್ ಅಲ್ಲಿ ಆರ್ಗನ್ಸ್ ಯೂಸ್ ಮಾಡಕ್ ಆಗುವುದಿಲ್ಲ. ಅದಕ್ಕೆ ಹಾಸ್ಪಿಟಲ್ ಅಲ್ಲಿ ಸಾವಾದ್ರೆ ಅಥವಾ ಡೆತ್ ಆದ್ರೆ ಯೂಶುವಲಿ ಉತ್ತಮವಾಗಿರುತ್ತೆ. ಯಾಕಂದ್ರೆ ಆ ಆರ್ಗನ್ಸ್ನ ಆಕ್ಸಿಜನೇಟೆಡ್ ಬ್ಲಡ್ ಇಂದ ಆರ್ಟಿಫಿಷಿಯಲಿ ಅದನ್ನ ಬದುಕಿಸ್ತಾರೆ, ಹಾಗೆ ಯೂಸ್ ಮಾಡ್ಕೋಬಹುದು. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಲು ನೀವು National Organ and Tissue Transplant Organisation ಅಂತ ಒಂದು ಪೋರ್ಟಲ್ ಇರುತ್ತೆ, ವೆಬ್ಸೈಟ್ notto ಅಂತ. ಆ ವೆಬ್ಸೈಟಲ್ಲಿ ಹೋಗಿ ಚೆಕ್ ಮಾಡಿದರೆ ಎಲ್ಲ ಡೀಟೇಲ್ಸ್ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರುತ್ತೆ. ಅದನ್ನು ನೋಡಿಕೊಂಡು ಇದರದ್ದು ಇನ್ಫಾರ್ಮೇಷನ್ನ ನೀವು ಪಡ್ಕೋಬಹುದು. ಇಷ್ಟು ಮಾತನ್ನು ನಾವು organ donation ಬಗ್ಗೆ ಮಾತಾಡಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.